ರೆಡಿ?
ಟೆನ್ಷನ್ ಇಲ್ಲ.
ಓಕೆ, ಮೊದಲನೇ ಒಗಟು. ಗುಡುಗು ಗುಡುಗಿದರೆ ಸಾವಿರ ನಯನಗಳು ಅರಳುವುದು.
ನವಿಲು.
ಅದಕ್ಕೆ ನೀವೇ ನಿಂತ್ಕೊಳ್ಳಿ ಅಲ್ಲಿ.
ಹಿಟ್ ಜೋಡಿ. ಹಾರಿದರೆ ಹನುಮಂತ, ಕೂತರೆ ಮುನಿ, ಕೂಗಿದರೆ ಕಾಡಿನ ಒಡೆಯ.
ಇರಮ್ಮ.
ಇನ್ನೊಂದ್ಸತಿ ಹೇಳಿ ಸ್ಮಿ.
ಹಾರಿದರೆ ಹನುಮಂತ, ಕೂತರೆ ಮುನಿ, ಕೂಗಿದರೆ ಕಾಡಿನ ಒಡೆಯ.
ಕಾಡಿನ ಒಡೆಯನ?
ಏಯ್ ಏಯ್,
ಪಟ್ ಪಟಾಕಿನ?
ಗೆಸ್ ಮಾಡಿ, ಗೆಸ್ ಮಾಡಿ.
ಮಂಕಿ.
ಹೋಗ್ಲಿ.
ಕಪ್ಪೆ.
ಕಪ್ಪೆ.
ಕಪ್ಪೆನಾ? ಕಪ್ಪೆ.
ಕಪ್ಪೆ ಕೂಗಿದ್ರೆ ಕಾಡಿನ ಒಡೆಯನ?
ಏಯ್, ನೀನ್ ಆನ್ಸರ್ ಮಾಡೋ ಕೆಲ್ಸ.
ಅದು ಒಗಟಂದ್ರೆ ಆ ತರನೇ ಅದೇ.
ರಾಗಣ, ಕಾವ್ ಕಾವ್ ಅನ್ನೋದು ಕಪ್ಪೆ ಅಲ್ಲ ರಾಗಣ.
ಇಡೀ ಕಾಡಿಗೆ ಸೌಂಡ್ ಆಗುತ್ತೆ. ಇದ್ದಲು ನುಂಗತ್ತೆ, ಗದ್ದಲ ಮಾಡತ್ತೆ, ಉದ್ದಕ್ಕೂ ಓಡ್ತಾ ಮುಂದಕ್ಕೆ ಸಾಗುವ ನಾನ್ಯಾರು?
ಹ್ಮ್.
ಏಯ್, ಆಹಾ ಆಹಾ, ಏನ್ರು?
ಸ್ನೇಕ.
ಹ್ಮ್.
ಇನ್ನೊಂದ್ಸತಿ ಹೇಳಿ ಸ್ಮಿ.
ಇದ್ದಲು ನುಂಗತ್ತೆ, ಗದ್ದಲ ಮಾಡತ್ತೆ, ಉದ್ದಕ್ಕೂ ಓಡ್ತಾ ಮುಂದಕ್ಕೆ ಸಾಗುವ ನಾನ್ಯಾರು?
ಯಾರು?
ರಕ್ಷಾ.
ರಾಗಣ ಬಂದ್ ನಿಮ್ ರಾಗಣ ಹೇಳ್ಕೊಟ್ಟಿದ್ದು.
ಏ, ಹೇಳ್ಕೊಡ್ಲ. ನಾನೇ ರಾಂಗ್ ಹೇಳ್ತಾ ಇದ್ದಿದ್ದು, ನಾನು ರಾಂಗ್ ಹೇಳ್ತಾ ಇದ್ದಿದ್ದು.
ನಾನು ನಾನು
ನೀವೇನಂದ್ರಿ ರಾಗ?
ಹಾ, ನೆಕ್ಸ್ಟ್.
ರಾಂಗೆ ಹೇಳ್ಕೊಟ್ಟಿದ್ದು.
ನಾನು ರಾಂಗ್.
ಅವ್ನು ಕಪ್ಪೆ ಅಂತ ಕಂಡಿಲ್ಲ ಅಷ್ಟೇ.
ಬಟ್ ಅವ್ರು ಹಾವು ಅಂದಿದ್ದವ್ರು ಅಷ್ಟೇ.
ಹಾ, ಓಕೆ, ಸಿಂಪಲ್ ನಿಮ್ಮಿಬ್ರಿಗೆ. ಹ್ಮ್? ಆ ತರ ಅಲ್ಲ, ಸಿಂಪಲ್ ಅಂದ್ರೆ ಅವ್ರು. ಓಕೆ. ಗಿಡ ಕೊಡಲಾರದು, ಮರ ಬೆಳೆಸಲಾರದು, ಆದ್ರೂ ಅದಿಲ್ಲದೆ ಊಟ ಸೇರಲಾರದು.
ಇನ್ನೊಂದ್ಸತಿ.
ನಂಗೊತ್ತು, ನಂಗೊತ್ತು, ನಂಗೊತ್ತು.
ಏಯ್ ಏಯ್ ಏಯ್
ಅಶ್ವಿನಿ, ಏನದು?
ಗಿಡ ಗಿಡ ಕೊಡಲಾರದು, ಮರ ಬೆಳೆಸಲಾರದು, ಅದಿಲ್ಲದೆ ಊಟ ಸೇರಲಾರದು.
ಏಯ್ ಅಶ್ವಿನಿ, ಉಪ್ಪು.
No points.
ಇಲ್ಲ, ಇಲ್ಲ, ಅಶ್ವಿನಿ ಹೇಳಿದ್ರು.
ಮೊದಲನೇ ಪಾಯಿಂಟ್ ಬಿಟ್ಬಿಡ್ರ. ಇಲ್ಲ, ಹೇಳ್ಕೊಡ್ಲಿ.
ಅವಳು ಅವಳು ತಪ್ಪೇ ಹೇಳ್ದು, ಅವಳು ತುಪ್ಪ ತುಪ್ಪ.
Thanks. ಏ, ಏ, ತುಪ್ಪ, ಬೆಣ್ಣೆ.
ನೀರಿಲ್ಲದ ಸಮುದ್ರ, ಜನರಿಲ್ಲದ ಪಟ್ಟಣ, ಸಂಚಾರವಿಲ್ಲದ ಮಾರ್ಗಗಳು ಎಲ್ಲಿ?
ಚಿತ್ರನ?
ನೀನ್ ಆನ್ಸರ್ ಮಾಡಿ.
Picture, post card, text books, map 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 map.
ನಾಲ್ಕು.
ನೋಡಿದರೆ ನೋಟಗಳು, ನೋಡಿದರೆ ನೋಟಗಳು, ನಕ್ಕರೆ ನಗುಗಳು, ಒಡೆದರೆ ತುಂಡುಗಳು.
ಹಾ, ಹಲ್ಲು.
ಏಯ್,
ಇನ್ನೊಂದ್ಸಲ.
ನೋಡಿದ್ರೆ ನೋಟಗಳು, ನಕ್ಕರೆ ನಗುಗಳು, ಒಡೆದರೆ ತುಂಡುಗಳು.
ಡೈಮಂಡ್.
ನೋಡಿದರೆ ನೋಟಗಳು.
ನನ್ಗೂ ಮಿರರ್.
ಪಾಯಿಂಟ್ ಇಲ್ಲ, ಪಾಯಿಂಟ್ ಇಲ್ಲ.
ಇಲ್ಲ.
ಪರವಾಗಿಲ್ಲ ಗೈಸ್, ಇಲ್ಲಿ
ಕಂಗೊಳಿ.
ಇಲ್ಲ, ಲಕ್ಷ್ಮಿ ಏನಾದಿಲ್ಲ.
ಸ್ಮಾರ್ಟ್ನೆಸ್ ನಮ್ ಟೀಮ್ದು.
ಹ್ಮ್ ಕುತ್ತಿಗೆ ಕುತ್ತಿಗೆ ಇದೆ ತಲೆ ಇಲ್ಲ, ತೋಳಿದೆ ಬೆರಳಿಲ್ಲ, ದಡ ಇದೆ ಕಾಲಿಲ್ಲ.
ಸೀರೆ ಬಂದು
ನದಿ. ನದಿ ಇದಲ್ಲ.
ನದಿಯೇ ಓ.
ಕುತ್ತಿಗೆ ಇದೆ ತಲೆ ಇಲ್ಲ, ತೋಳಿದೆ ಬೆರಳಿಲ್ಲ, ದಡ ಇದೆ ಕಾಲಿಲ್ಲ.
ಹಾವ.
ನೀನು ನಿನ್
ಎಲ್ಲದಕ್ಕೂ ಹಾವು.
ಯಾ
ಏ, ಒಂದ್ ನಿಮಿಷ.
ಅಂಗಿ ಅಂಗಿ.
ಹಂಗೆ ನಂಗೆ ಹಂದಿ ಅಂತ ಕೇಳಿಸ್ತಿದೆ.
ನೀ ನಿನ್ಗೇನ್ ಕೇಳಿಸುತ್ತಲ್ಲ?
ಶಶ್.
ಶಶ್.
ಬಾ ಅಂದ್ರೆ ಬರಲ್ಲ, ಹೋಗು ಅಂದ್ರೆ ಹೋಗಲ್ಲ. ಏನು?
ಬಾ ಅಂದ್ರೆ ಬರಲ್ಲ, ಹೋಗು ಅಂದ್ರೆ ಡೋರ.
ಮಳೆ.
ಏಯ್,
ಇಲ್ಲ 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 ಇಲ್ಲ, ಹೇಳ್ಕೊಟ್ಟಿಲ್ಲ.
ನಾನು ನಿದ್ದೆ ಅನ್ಕೊಂಡು ನಾನು ನಿದ್ದೆ ಇರ್ಬೋದು ಅಂತ ಯೋಚನೆ ಮಾಡ್ತಿದ್ದೀನಿ.
ಸ್ವಲ್ಪ ಒಳಗ್ ಏನಿದೆ?
ಪಾಪ.
ಏನಾ ಅಂಕಿ? Full Ankita is like one.
Guru part two.
Okay. ಬಿಳಿ ಸರದಾರನಿಗೆ ಕರಿ ಟೋಪಿ.
ಬಿಳಿ ಸರ್ದಾನಿಗೆ ಕರಿ ಟೋಪಿ.
ಸರ್ದಾರನಿಗೆ ಕರಿ
ಏ ಏ ಏ ಏ
ಶೋ ಶೋ ಶೋ, ಏ ಏ.
ಏ ನೋಡಿ, ಏ ರಾ- ರಾಗಣ ಹೇಳ್ಕೊಟ್ರು, ರಾಗಣ ಹೇಳ್ಕೊಟ್ರು. ಹೇಳ್ಕೊಡಂಗಿಲ್ಲ ಅದೇ.
ಬೆಂಕಿಪಟ್ನ, ಬೆಂಕಿ ಕಡ್ಡಿ, ಬೆಂಕಿ ಕಡ್ಡಿ, ಬೆಂಕಿ ಕಡ್ಡಿ, ಬೆಂಕಿ ಕಡ್ಡಿ.
ಹೇಳ್ಕೊಡ್ತಿದಾರೆ ಗೈಸ್.
ಒಂದ್ ಪಾಯಿಂಟ್ ಹಾಕಮ್ಮ.
ಪಾಪ ಅರ್ಪಿತಾ, ನನಗೆ ಗೊತ್ತಿಲ್ಲ ಗೈಸ್, ಇವರೆಲ್ಲರೂ ಹೇಳ್ಕೊಡ್ತಿದ್ದಾರೆ.
ನಾವಿಬ್ರು ಆಡಲ್ಲ ಅಲ್ಲಿ.
ಒಂಟಿ ಕಾಲಿನ ಕುಂಟ.
ಒಂಟಿ ಕಾಲು.
ಏನಾರೋ ಕೇಳಿಸ್ಕೊಂಡು.
ಹೌದು.
ಕುಂಟಿ ಕಾಲಿ ಕುಂಟ.
ಸ್ಟೂಲ್.
ಸ್ಟೂಲ್ ನಾಲ್ಕಿರುತ್ತೆ. ಒಂಟಿ
ಅಂದ್ರೆ ಅವಳು ಹೇಳ್ದಾಗ ಮೂರ್ ಹೊಡೆದಿತ್ತು.
ಒಂಟಿ ಕಾಲಿನ
ಕೊಕ್ಕರೆ.
ಉಂಟಾ?
ಅದು ಚೆನ್ನಾಗಿದೆ, ಆದ್ರೆ ಅಲ್ಲ. ಬುಗುರಿ.
ಓ.
ಹಾ ಹೇಳು. ಕಾಲಲ್ಲಿದೆ ಅದಕ್ಕೆ. ನೋಡಿದರೆ ಕಲ್ಲು, ನೀರ್ ಹಾಕಿದರೆ ಮಣ್ಣು. ಅಂದ್ರೆ ಮಣ್ಣು ಲೆಕ್ಕ ಅಂದ್ರೆ ಪೇಸ್ಟ್ ಅಂತ ಅನ್ಕೋಬಹುದು. ನೋಡಿದರೆ ಕಲ್ಲು, ನೀರು ಹಾಕಿದರೆ ಮಣ್ಣು.
Last plaster of Paris, paint, plaster of
ಸುಣ್ಣ.
ಓಜಿ ಓಜಿ.
ಒಂದು ಪಾಯಿಂಟ್.
Team versus team. ಬನ್ನಿ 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 ಬನ್ನಿ, ಎವ್ರಿಬಡಿ can.
ವರ್ಲ್ಡ್ ಕಪ್ ಸ್ಪೆಷಲ್ ರೆಡಿನಾ?
ಕೈ ಬನ್ನಿಪ್ಪ ಅಶ್ವಿನಿ.
ನನ್ನ ಕಂಡರೆ ಎಲ್ಲಾರು ಓಡ್ತಾರೆ.
ಅಷ್ಟೇನಾ? ಅಷ್ಟೇನಾ?
ball ball ಅಷ್ಟೇ.
ಓಕೆ.
ಗೆದ್ವಿ ಬಾಲ್.
ಫುಲ್ ಆನ್ entertainment subscribe ಮಾಡಿ ಮಿರ್ಚಿ ಕನ್ನಡ ಯೂಟ್ಯೂಬ್ ಚಾನಲ್.